ನಮಸ್ಕಾರ. ಬಾಲ್ಯ ನಾವು ಜಸ್ಟು ಎಲ್ಲ ಹಾಸನದಲ್ಲಿ ಕಳೆದಿದ್ದು. ನಮ್ಮ ತಂದೆಯವರು ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಇದ್ದರು. ಹಾಸನ ಹಾಸನದಲ್ಲಿ ನಾನು ನನ್ನ ಒಂದು ಆರು ಏಳು ವರ್ಷದ ವಯಸ್ಸಿನಲ್ಲಿ ನಾನು gymnastics ನ ಕಲಿತಾ ಇದ್ದೆ. ಅಕ್ರೋಬೆಟಿಕ್ಸ್ನ, gymnastics ನ ಒಬ್ಬರು ಆರ್ಮಿಯವರು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ನಾನು ಅವ್ರ ಜೊತೆ ಹೋಗಿ ಪಾರ್ಕಲ್ಲಿ ಕಲಿತಾ ಇದ್ದೆ. ನನಗೆ ಅದು ಭಾಳ ಆಸಕ್ತಿ ಆಯಿತು. ಎಸ್ ಎಲ್ ಸಿವರೆಗೂ ಅಲ್ಲಿ ಓದಿದ ಮೇಲೆ ಎಸ್ ಎಲ್ ಸಿ ಒಂದು ಸಾರಿ ಫೇಲ್ ಆಯಿತು. ಆಮೇಲೆ ಮತ್ತೆ ಪಾಸಾದೆ. ಅಷ್ಟರೊಳಗಾಗಲೇ ನಮ್ಮದು ವ್ಯಾಯಾಮ ಶಾಲೆ ಇನ್ನೂ ಇದೆ ಹಾಸನದಲ್ಲಿ, ಈಗ ಮಹಾರಾಜ ಪಾರ್ಕಲ್ಲಿದೆ. ನಮ್ಮ ಗುರುಗಳು ರಾಜಣ್ಣ ಅಂತಿದ್ರು, ತೀರೋಗಿದ್ದಾರೆ. ಅವರು ಸತೀಶ್ ಅಂತ ಮಾಸ್ಟರ್ ಇದ್ದಾರೆ, ಕೈಲಾಶ್ ಅಂತ ಮಾಸ್ಟರ್ ಈಗಲೂ ಇದ್ದಾರೆ. ಅವರ ಗರಡಿಲಿ ಭಾಳಷ್ಟು ಕುಸ್ತಿ, gymnastics ಕಲಿತೆ. ಆಮೇಲೆ ಕೊನೆಯ ದಸರಾದಲ್ಲಿ ನಾನು ದಸರಾ ಮಹಾರಾಜರು ದಸರಾ ಮೆರವಣಿಗೆಯಲ್ಲಿದ್ದಾಗ ಕೊನೆಯದು ಲಾಸ್ಟ್ ಒಂದು ಐವತ್ತು ಅರವತ್ತೈದು ಎಪ್ಪತ್ತು ಆವಾಗ ನಾನು ಕುಸ್ತಿ ಆಡ್ತಾಯಿದ್ದೆ ದಸರಾಗೆ ಹೋಗಿ. ಆಗ ಆರಂಭವಾಗಿದ್ದ ಕ್ರೀಡೆ gymnastics ಲ್ಲಿ ಭಾಳ ಇಂಪ್ರೂವ್ ಆಯಿತು. ಮೆಟ್ರಿಕ್ ನಂತರ ನಾನು ಬೇರೆ ಏನು ಕೆಲಸ ಇಲ್ಲ, ಭಾಳ ತುಂಬ ಕುಟುಂಬ. ನಾನು ಆರ್ಮಿಗೆ ಹೊರಟೋದೆ. ಆರ್ಮಿ ಸೆಲೆಕ್ಷನ್ ಆದೆ.
ಯಾವ ಡಿಪಾರ್ಟ್ಮೆಂಟ್?
ಆರ್ಟ್ಲರಿನಲ್ಲಿ ವೈರ್ಲೆಸ್ ಆಪ್ರೇಟರ್ ಆಗೋದೆ. ಹೈದರಾಬಾದು ಟ್ರೈನಿಂಗ್ ಆಯಿತು, ಸಿಕಂದ್ರಾಬಾದ್ ಟ್ರೈನಿಂಗ್ ಆದಮೇಲೆ ನಮ್ಮನ್ನು ಸೀದಾ ಸೆವೆಂಟಿ ಒನ್ ವಾರಿಗೆ ಕಳಿಸ್ಬಿಟ್ರು. ಆಗ ಯುದ್ಧ ಶುರುವಾಯಿತು, ಎಪ್ಪತ್ತೊಂದರ ಯುದ್ಧ. ಅರವತ್ತೊಂಬ ಎಪ್ಪತ್ತರಲ್ಲಿ ನಾನು ಸೇರಿದ್ದು, ಆರು ಎಪ್ಪತ್ತೊಂದರಲ್ಲಿ ಯುದ್ಧ ಕೊಟ್ಟೋದೆ.
ಇಂಡಿಯಾ ಪಾಕಿಸ್ತಾನ.
ಇಂಡಿಯಾ ಪಾಕಿಸ್ತಾನ ಹೋಗಿ ಹೋಗಿದ್ಮೇಲೆ ನಾನು ಬಾರ್ಡ್ರ್ನಲ್ಲೇ ಇದ್ದೆ.
ಎಲ್ಲಿ?
ಪೂಂಚ್ ಸೆಕ್ಟರ್ ಅಂತ, ಪೂಂಚ್, ಜಮ್ಮು ಜಮ್ಮು ಪೂಂಚಲ್ಲಿ.
ಜಮ್ಮು.
ಆವಾಗ ಆ್ಯಕ್ಟಿವಿಟೀಸ್ ಎಲ್ಲ ಚೆನ್ನಾಗಿತ್ತು. ಬ ಆರ್ಮಿ ನಂತರ ಆಗಿನ ಹೊಸದು ನಮಗೆ. ಯುದ್ಧವನ್ನು ನೋಡಿದೆ. ಆ ನಂತರ ಸೀಸ್ ಫೇರ್ ಆಯಿತು, ಅಲ್ಲೇ ಉಳ್ಕೊಂಡು ಮತ್ತು ವಾಪಸ್ ಬಂತು.
ಅಲ್ಲ, ಯುದ್ಧದಲ್ಲಿ ಏನೇನು ನೋಡಿದ್ರಿ?
ಯುದ್ಧದಲ್ಲಿ ಏನು ನೋಡೋದು, ಸಾವು ನೋವುಗಳು ನೋಡೋದು ನಾವು.
ಅಲ್ಲ, ಆಗ ನೀವು ವೈರ್ಲೆಸ್ ಆಪರೇಟರ್ ಆಗಿದ್ದು.
ವೈರ್ಲೆಸ್ ಆಪ್ರೇಟರ್ ಆಗಿದೆ ನಾವು ಜೂನಿಯರಿಂದ. ನಮಗೆ ಒಂದು ವೈರ್ಲೆಸ್ ಆಪ್ರೇಟರ್ ಇರ್ತದೆ, ಒಬ್ಬ ಆಪ್ರೇಟರ್, ಮೇನ್ ಆಪ್ರೇಟರ್ ಇರೋರು. ನಾವು ಈ ಆರ್ಟಿಲರಿ ಗನ್ಗೆ ಗನ್ ಮುಂದೆ ಫೈರ್, ಹಿಂದೆ ಫೈರ್ ಮಾಡ್ತದೆ, ನಾವು ಮುಂದೆ O P O P post ಅಂತ ಹೇಳ್ತಾರೆ. ನಾವು ವೈರಿಗಳನ್ನ ಹುಡುಕಿ ಎಲ್ಲಿಗೆ ಹೊಡಿಬೇಕು ಅಂತ ಹೇಳ್ತಾರೆ. ಅದು ಆ ಪೋಸ್ಟಲ್ಲಿ ನಾನಿದ್ದು ಮುಂದೆ, ಹಿಂದ್ಗಡೆ ಅವರು ಫೈರ್ ಮಾಡ್ತಾರೆ, ಅದನ್ನು ರೇಂಜೆಲ್ಲ ಫಿಕ್ಸ್ ಮಾಡಿ ಮಾಡ್ತಾರೆ. ಸೊ ಆ ರೇಂಜ್ ಆದಮೇಲೆ ಅಲ್ಲಿ ನಾವೆಲ್ಲ ಬಂಕರಲ್ಲೇ ಇದ್ದು, ಗುಂಡಿಗಳು ತೋಡಿರ್ತಾರೆ. ಬೆಳಗ್ಗೆ ಎದ್ರೆ ಹೆಣಗಳು ನೋಡ್ತಾಯಿದ್ದು. ಒಂದು ಮೂರು ದಿನ, ಮೂರ್ನಾಲ್ಕು ದಿನ ಆದಮೇಲೆ ಸೀಸ್ ಫೈರ್ ಆಗೋಯ್ತು. ಆನಂತರ ಏನಿಲ್ಲ. ಆನಂತರ ಅವ್ರ ಪಾಡಿಗೆ ಅವರು, ನಾವು ಪಾಡಿಗೆ ನಾವು. ಅಲ್ಲೆಲ್ಲ ಊರೆಲ್ಲ ಖಾಲಿ ಇರೋದು, ಹೋಗೋದು, ಅಲ್ಲಿ ಕೋಳಿ ಇಟ್ಕೊಂಬರೋದು, ಅದು ಇಟ್ಕೊಂಬರೋದು, ತಿನ್ನೋದು ಇದೆ. ಹಾಗೇನಂತ ಇಷ್ಟೊಂದು ಇದಿರಲಿಲ್ಲ, ಬಾರ್ಡರ್ಸು ತಂತಿ ಬೇಲಿಗಳೆಲ್ಲ ಏನಿರಲಿಲ್ಲ. ವಾಪಸ್ ಬಂದೆ. ವಾಪಸ್ ಬಂದ ಮೇಲೆ ಈ ಸೆಲೆಕ್ಷನ್ ನಡೀತಾ ಇತ್ತು. ಈ ಕುಸ್ತಿಗೆ ಸೆಲೆಕ್ಷನ್ನು, ಸ್ಪೋರ್ಟ್ಸಿಗೆ ಸೆಲೆಕ್ಷನ್.
ಯಾವುದಕ್ಕೆ
ಅದು ಸ್ವಲ್ಪ ಇಂಪ್ರೂವ್ ಆಗಿತ್ತು ನನಗೆ. ನನಗೆ ಅವಕಾಶ ಸಿಕ್ಕು, ಒಂದು ಎರಡು ಕುಸ್ತಿ ಆಡಲಿಕ್ಕೆ ಅವಕಾಶ ಸಿಕ್ತು.
ಅಲ್ಲ, ಆರ್ಮಿಲಿದ್ದೆ.
ಆರ್ಮಿಲಿದ್ದೆ. ಆಮೇಲೆ gymnastics ಚೆನ್ನಾಗಿರೋದ್ರಿಂದ ಅಲ್ಲಿ ಆರ್ಮಿ ಸ್ಕೂಲಲ್ಲಿ ಫಿಸಿಕಲ್ ಟ್ರೈನಿಂಗ್ ಅಂತ ಇದೆ, army school of physical training ಪೂನಾದಲ್ಲಿ, ಸಿಮ್ಲಾದಲ್ಲಿ basic, Poona advance. ನನ್ನ ಆಫೀಸರ್ನ ರಿಕ್ವೆಸ್ಟ್ ಮಾಡಿದ್ಮೇಲೆ ಅವರು ನನ್ನನ್ನು ರೆಕಮೆಂಡ್ ಮಾಡಿ ಕಳಿಸಿದ್ರು. ಎರಡು ಕೋರ್ಸ್ಗಳಲ್ಲಿ ಭಾಳ ಒಳ್ಳೆ ನಂಬರ್ ಇದು ತಗೊಂಡು ನಾನು ಆರ್ಮಿ ಫಿಸಿಕಲ್ ಇನ್ಸ್ಟ್ರಕ್ಟರ್ ಆಯಿತು. ಬಂದ ನಂತರ ನಮ್ಮದೊಂದು ಆ ಜಿಮ್ನಾಸ್ಟಿಕ್ ಟೀಮ್ ಇತ್ತಲ್ಲಿ, ಆ ಟೀಮಿಗೆ ಸೆಲೆಕ್ಟ್ ಮಾಡಿ ನನಗೆ ಕಳಿಸೋದು. ಇದೆಲ್ಲ ಒಂದು ಮೂರು ವರ್ಷದಲ್ಲೇ ಆಗೋಯ್ತು. ನಾಲ್ಕು ವರ್ಷಗಳ ಕಾಲ ನಾನು ಆ ಇಂಡಿಯನ್ ಟೀಮಲ್ಲೇ ಇದ್ದೆ, ಸರ್ವಿಸಸ್ ಟೀಮಲ್ಲಿ. ಜಿಮ್ನಾಸ್ಟಿಕ್ಸಲ್ಲಿ ಮಹಾರಾಷ್ಟ್ರ ಚಾಂಪಿಯನ್ ಆದೆ ಮೂರು ವರ್ಷ. ಅಲ್ಲಿಂದ ಎರಡು ವರ್ಷ ನ್ಯಾಷನಲ್ಸ್ಗೆ ಹೋದೆ, ತ್ರಿಪುರ ಮತ್ತು ಇದು ಮೇಘ ಇದು ಮಣಿಪುರಿಗೆ, ಅಗರ್ತಲ, ಸರಿ ಅಗರ್ತಲ. ಆಗ ಅಂಥ ಒಳ್ಳೆಯ ವ್ಯವಸ್ಥೆಗಳೇನಿರಲಿಲ್ಲ ಆರ್ಮಿನಲ್ಲಿ. ಈಗಿನ ಆರ್ಮಿಗೂ ಆಗಿನ ಆರ್ಮಿಗೂ ಭಾಳ ವ್ಯತ್ಯಾಸ ಇತ್ತು.
ಸೊ ನೀವು ಆರ್ಮಿ ರೆಪ್ರೆಸೆಂಟ್ ಮಾಡ್ತಾ ಇದ್ರಿ
ಆವಾಗ ನಮ್ಮ ಈ ಆಟ್ಲೀನ ನಾವು ಸರ್ವೀಸಸ್ವರೆಗೂ ಹೋಗ್ತಿದ್ದೆ. ಆಮೇಲೆ ನ್ಯಾಷನಲ್ಸ್ ಕಳಿಸಿದ್ರು. ವಾಪಸ್ ಬಂದಮೇಲೆ ಅಲ್ಲಿ ಫಿಸಿಕಲ್ ಟ್ರೈನಿಂಗ್ ಇನ್ಸ್ಟ್ರಕ್ಟಿಗೆ ಹೋದೆ. ಫಿಸಿಕಲ್ ಟ್ರೈನಿಂಗ್ ಆಯಿತು. ಫಿಸಿಕಲೆಲ್ಲ ಮುಗಿದ ಮೇಲೆ ಟೀಮಲ್ಲೇ ಇದ್ದೆ. ಎಷ್ಟು ದಿನ ಇರ್ಲಿಕ್ಕೆ ಸಾಧ್ಯ? ಆಮೇಲೆ ಏಳು ಏಳುವರೆ ವರ್ಷ ನಾನು ವಾಲಂಟಿಯರಾಗಿ ತೊಗೊಂಡೆ. ಮತ್ತೆ ವಾಪಸ್ ಆರ್ಮಿ ಕಳಿಸ್ತಾರೆ ಯುದ್ಧಕ್ಕೆ, ಅದಕ್ಕೆ ಇದಕ್ಕೆ ಅಂತ. ಬಂದಮೇಲೆ ನಾನು ಎನ್ ಎ ಎಸ್ ಮಾಡಿದೆ ಇಲ್ಲಿ ಬೆಂಗಳೂರಲ್ಲಿ. ಎನ್ ಎ ಎಸ್ ಏನು national school of school of institution, national institute ಇದೆ ಅಲ್ಲಿ. ಇಲ್ಲಿ ಬಂದು ಆಗ ಬಂದಿತ್ತು ಇಲ್ಲಿ ಎಪ್ಪತ್ತೇಳು. ಅಲ್ಲಿ ಸರ್ಟಿಫಿಕೇಟ್ ಕೋರ್ಸ್ ಮಾಡೋ ಮುಗಿದ ಮೇಲೆ ಕೆಲಸ ಇಲ್ಲ. ಮೊದಲೇ ಬಂದಿದ್ದು ಕೆಲಸ ಇಲ್ಲ. ಏನು ಕೆಲಸ?
ಎಷ್ಟು ಏಜ್?
ನಾನು ಏಜ್ ಆಗ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಹತ್ತತ್ರ ಇಪ್ಪತ್ತಾರು. ಅದು ನಾನು ಫಿಸಿಕಲ್ ಇನ್ಸ್ಟ್ರಕ್ಟ್ರು ಅಲ್ಲ, ಆರ್ಮಿ ಫಿಸಿಕಲ್ ಇನ್ಸ್ಟ್ರಕ್ಟರ್ ಇಲ್ಲಿ ವರ್ಕೌಟ್ ಆಗಲ್ಲ. ಇಲ್ಲಿ C P B P Ed C P Ed ಮಾಡಬೇಕು, ಅದಕ್ಕೆ ಎಜುಕೇಷನ್ ಇಲ್ಲ. ಎನ್ ಎ ಎಸ್ ಮಾಡಿದ್ದೀನಿ, ಎನ್ ಎ ಎಸ್ಸಿಗೆ ಡಿಗ್ ಡಿಗ್ರಿ ಇರಬೇಕು. ಎನ್ ಎ ಎಸ್ ಇದ್ದರೆ ಇವಾಗ ನನ್ನ ಜೊತೆ ಎಲ್ಲ ರಿಟೈರ್ಡ್ ಆಗೋದ್ರಾಗಲೇ ಅವ್ರಿಗೆ ಕೆಲಸ ಆಗ್ತದೆ, ನಮಗೇನಿಲ್ಲ. ಆ ಸಂದರ್ಭದಲ್ಲಿ ಒಬ್ಬ ತಮಿಳುನಾಡಿನ ಮಾಸ್ಟ್ರು ಮಾಡರ್ನ್ ಥಿಯೇಟರ್ಸ್ನವ್ರು ಬಂದು ನನ್ನ ನೋ ನನ್ನ ಆ್ಯಕ್ಟಿವಿಟೀಸ್ ನೋಡಿ, ನೀನು ಸಿನಿಮಾದಲ್ಲಿ ಮಾಡ್ತೀಯ ಸ್ಟೆಂಟು ಅಂತ.
ಏನವ್ರ ಹೆಸರು?
ಸ್ಟೆಂಟ್ ಮುನಿರತ್ನಂ, ಮುನಿರತ್ನಂ ಅಂತ.
ಅವ್ರ ಹೆಸರೇನು?
ಈಗ ಅವರ ಗುರುಗಳೊಬ್ಬರಿದ್ದಾರೆ, ಕು ಕವಿರತ್ನಂ ಅಂತ. ಮೊನ್ನೆ ಹೋಗಿ ಭೇಟಿಯಾಗಿ ಬಂದೆ. ಅವರು is a writer, ಬೆಂಗಳೂರಿನವರೇ. ಅವರು ಆ ಸಮಯದಲ್ಲಿ ಅಲ್ಲಿ ರೈಟರ್ ಆಗಿದ್ದರು. ಅವರು ನಾ ಆ ಮಾಸ್ಟರ್ಗೆ ಕೆಲಸ ಕೊಟ್ಟರು. ಸರಿ, ಅವರು ನನ್ನ ಕಾಂಟ್ಯಾಕ್ಟ್ ಮಾಡಿ ಬಂದರಲ್ಲಿ ಫೀಲ್ಡಲ್ಲಿ ನೋಡಿದ್ಮೇಲೆ ಸ್ಟಂಟ್ ನಮಗೆ ಬರೋಲ್ಲ, ಪಲ್ಟಿ ಹೊಡಿತೀವಿ. ಕರ್ಕೊಂಬ ಪಲ್ಟಿ ಹೊಡಿ, ನಾವು ಸ್ಟಂಟ್ ಹೇಳ್ಕೊಡ್ತೀವಿ, ಎಷ್ಟು ಕೊಡ್ತೀರ? ದಿನಕ್ಕೆ ಇನ್ನೂರು ರೂಪಾಯಿ ಅಂದರು. ದಿನಕ್ಕೆ ಇನ್ನೂರು ರೂಪಾಯಿ ಎಂಬತ್ತರಲ್ಲಿ, ಅದು ಎಪ್ಪತ್ತ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಭಾಳ ದೊಡ್ಡ ಅಮೌಂಟ್ ಅದು.
ಸರಿ, ಸಿನಿಮಾ ಆರಂಭ ಆಯ್ತಲ್ಲಿ. ಅಲ್ಲಿ ಭಾಳ ಎರಡು ಮೂರು ಪಿಕ್ಚರ್ ಡೂಪ್ಗಳಾಗಿ ಮಾಡಿ.
ಜ್ಞಾಪಕ ಇದೆ ಸಿನಿಮಾ ಹೆಸರು?
ಹಾಂ,
ಸಿನಿಮಾ ಹೆಸರು ಜ್ಞಾಪಕ ಇದೆಯಾ?
ವಲ್ಲವನ್ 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 ವರಗಿರಾನೆಲ್ಲ ಜಯಶಂಕರ್ ಆ ತಮಿಳ್ನಾಡಿದ್ರಲ್ಲ, ಒಬ್ಬ ರಾಮಕೃಷ್ಣ ಅವ್ರಿಗೆ ಮಾಡ್ತಾಯಿದ್ರು ಆ ಥರದ ಪಿಕ್ಚರ್ಗಳು. ಆಮೇಲೆ ನಾನು ಇಂಡಿಪೆಂಡೆಂಟ್ ವಿಜಯಕಾಂತ್ ಒಂದು ಪಿಕ್ಚರ್ ಫೈಟ್ ಮಾಸ್ಟರ್ ಮಾಡಿದೆ. ವಾಪಸ್ ಬ ಅಲ್ಲಿಂದ
ಅಲ್ಲ, ಡೂಪ್ ಹೊಡೆದ್ರಿ, ಜಂಪ್ ಹೊಡೆದ್ರಿ, ಎಷ್ಟು ವರ್ಷ ಜಂಪ್ ಹೊಡಿತಾ ಇದ್ರಿ?
ಎರಡು ವರ್ಷ ಅಲ್ಲಲ್ಲ, ಅಲ್ಲಿ ಒಂದೇ, ಅಲ್ಲಿ ಒಂದು ಹೋದಾಗ ಒಂದು ಮಾಡಿದ್ದು. ಮತ್ತು ವಾಪಸ್ ಬಂದಮೇಲೆ ಬೆಂಗಳೂರಿಗೆ ಬಂದ್ಬಲ್ಲ, ಅಲ್ಲೇ ಇರೋಕ್ಕಾಗಲ್ವಲ್ಲ ಶೂಟಿಂಗ್ ಮುಗಿದ್ಮೇಲೆ. ಆಗ ಓಡಾಟಗಳು ನಡೀತಾ ಇತ್ತು. ಸ್ವಲ್ಪ ಅಪ್ರೋಚ್ ಮಾಡೋದೆಲ್ಲ, ನನ್ನ ಪರ್ಸನಾಲಿಟಿ ಬೇರೆ ಎಲ್ಲ, ತಿನ್ನ ಸ್ಲಿಮ್ ಆಗಿದ್ದೆ. ಹಾಗೆಲ್ಲ ಪ್ರಭಾಕರ್ಗೆ ಅವರು ಭಾಳ ದೊಡ್ಡದಾಗಿ ಒಳ್ಳೆ ಭಯಂಕರವಾಗಿರೋರು. ನಿಮ್ಮ ಜೊತೆ ರಣಧೀರ ಇದ್ದ, ಭೋಜರಾಜ್ ಇದ್ದ, ಆ ಥರದವರೆಲ್ಲ ಒಂದು ಸ್ವಲ್ಪ ಜನ ಇದ್ದರು. ಅವರೆಲ್ಲ ಪರಿಚಯ ಆಯಿತು. ಗಾಂಧಿನಗರದಲ್ಲಿ ಉಳ್ಕೊಂಡೆ. ಆ ಸಂದರ್ಭದಲ್ಲಿ ಒಂದು ಎರಡು ಮೂರು ಪಿಕ್ಚರ್ಗಳಿಗೆ ಚಿಕ್ಕಪುಟ್ಟ ಪಾತ್ರಗಳು ಬಂತು. ಒಂದು ಬಂಗಾರದ ಗಣಿ, ಆ ಚಿತ್ರದಲ್ಲಿ ಎಷ್ಟು ಒಂದು ವರ್ಷ ಕೆಲಸ ಮಾಡಿದ್ರು. ಅದೇ ಒಳ್ಳೆ ದುಡ್ಡು, ದಿನ ಒಂದು ಇಪ್ಪತ್ತೈದು ಮೂವತ್ತು ರೂಪಾಯಿ ಕೊಡೋರು, ಜೀವನ ಆಗೋದು. ಅಲ್ಲೇ ಹೋಟ್ಲಲ್ಲಿ ಉಳ್ಕೊಂಡಿದ್ದು, ನಾಲ್ಕು ಮೂರು ರೂಪಾಯಿ ರೂಮು. ಆಗ ಮುಸ್ರಿ ಕೃಷ್ಣಮೂರ್ತಿಯವರು ಆಗ ನಮ್ಮ ಜೊತೆ ವರ್ಕ್ ಮಾಡಿದ್ರು. ಅವ ಅವ್ರು ಇನ್ನು ಯಾರು ಅಯ್ಯಂಗಾರ ಅವ್ರ ಹೆಸರು ಮರ್ತೋಯ್ತಲ್ಲ, ಜೀವೆ ಶರಪಂಜ ಅಯ್ಯಂಗಾರು, ಶರಪಂಜ ಅಯ್ಯಂಗಾರು ಅವರು ಜೊತೆಲಿರೋ, ನಾವು ಅಲ್ಲೇ ಇದ್ದು. ಆ ಕನ್ನಡದವರು ಅಂದರು ಏನೋ ಮಾಡ್ತಾನೆ ಪಾಪ ಅಂತ ಭಾಳ ಸಪೋರ್ಟ್ ಮಾಡೋದು ಆಗ. ಅದು ಸಿನಿಮಾ ಬರಲಿಲ್ಲ. ಆಮೇಲೆ ಎಲ್ಲ ಪರಿಚಯಗಳಾಗಿ ಬಂಗಾರದ ಗಣಿ.
ಯಾವ ಪಿಕ್ಚರ್ ಹೆಸರು?
ಆಮೇಲೆ ಆ ಆ ಸಮಯದಲ್ಲಿ ದ್ವಾರಕೀಶ್ ಅವರ ಕುಳ್ಳ ಕುಳ್ಳಿ ಕಳ್ಳ ಕುಳ್ಳಿ ಬೇಜಾನ್ ಎಲ್ಲದಕ್ಕೂ ಫೈಟು ಫೈಟಿಂಗ್ ಕರ್ಕೊಂಡೋಗೋರು. ಏನೋ ಕೊಡೋರು, ನಾವು ಒಬ್ಬನೇ, ಅಂದರೆ ಒಂದಿಬ್ಬರು ಮೂರು ಜನ ಇದ್ದು. ಆಗ ಯೂನಿಯನ್ ಇರಲಿಲ್ಲ ಅದು. ಅವಕಾಶ ಸಿಗೋದು, ಸಿಕ್ಕಾಪಟ್ಟೆ ಸಿಗೋದು. ನಮ್ಮಂಥ ದೊಡ್ಡ ಅವಕಾಶಗಳನ್ನು ಮೈ ಫೈಟ್ ಮಾಸ್ಟರ್ಗೆ ಏನಾಗ್ತದೆ. ಆ ಸಂದರ್ಭದಲ್ಲಿ ಒಂದು ವರ್ಷ ಕಳೆದಿತ್ತು, ಒಂದೊಂದೂವರೆ ವರ್ಷ ಕಳೆದಿತ್ತು. ನಮ್ಮ ನಂಜುಂಡ ಅಂತ ಒಬ್ಬ ನಮ್ಮ ಜೊತೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ ಪುಟ್ಟಣ್ಣವ್ರ ಹತ್ರ. ಅವನ ಜೊತೆ ಆರ್ಮಿಲೂ ಇದ್ದ. ಅವನು ಚೆನ್ನಾಗಿ ಪರಿಚಯ ಕೊಡೋ, ಒಂದು ಸಿನಿಮಾ ನಡೀತಾ ಇದ್ದೆ, ನೀನೇನೋ ಮಾಡಂಗಿದ್ರೆ ಬಂದು ಪುಟ್ಟಣ್ಣವ್ರನ್ನ ಕರ್ಕೊಂಡು ಕರ್ಕೊಂಡೋಗಪ್ಪ. ಪುಟ್ಟಣ್ಣವ್ರನ್ನ ಕರ್ಕೊಂಡೋಗಿ ಪರಿಚಯ ಮಾಡಿದ್ರು. ನಡುವಿದ್ದೆ, ಫೋಟೋ ಎಲ್ಲ ನೋಡಿದ್ರು, ಬಾಕ್ಸಿಂಗ್ ಗಿಕ್ಸಿಂಗ್ ಎಲ್ಲ ನೋಡಿ ಎಲ್ಲ. ಅದು ಮಂದಿ ಏನಾಯಿತು, ಆರ್ಮಿಯಿಂದ ಬಂದಮೇಲೆ ಹೇಳಿಗೆ ಮತ್ತೆ ಅಲ್ಲಿ ಒಂದು ಮಿನಿ ಒಲಿಂಪಿಕ್ ನಡೀತು. ನಾನು ಆವಾಗ ಬಂದಿದ್ದೆ ಆರ್ಮಿಯಿಂದ ವಾಪಸ್ ಬಂದಮೇಲೆ ಆ ಟೀಮ್ನ ರೆಡಿ ಮಾಡಿ ಮಕ್ಕಳನ್ನ ಕರ್ಕೊಂಡೋಗಿ ಮಿನಿ ಒಲಿಂಪಿಕ್ಲಿ ಚಾಂಪಿಯನ್ಶಿಪ್ ಹೊಡ್ಕೊಂಬಂದಿದ್ದೆ. ಅದು ನನಗೆ ಮೈಲೇಜ್ ಆಯಿತು ನಮ್ಮ ಜಿಮ್ನಾಸ್ಟಿಕ್ಸಲ್ಲಿ.
ಯಾವ gymnastics?
ಅಲ್ಲಿ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದಾಗ ಪಾರ್ಟ್ ಟೈಮ್ ಜಾಬ್ ಸಿಕ್ತು ಕಾರ್ಪೊರೇಷನಲ್ಲಿ, ಹದಿನೈದು ರೂಪಾಯಿ.
ಯಾವ ಏರಿಯಾ?
ಎಲ್ಲ ಎರಡು ಮೂರು ಸ್ಕೂಲ್ ಕೊಟ್ಟಿದ್ರು ನನಗೆ.
ಯಾವ
ಅಲ್ಲ, ಕಾರ್ಪೊರೇಷನಲ್ಲಿ ಇದರಲ್ಲಿ ಅದು ಗುಟ್ಟಳ್ಳಿ ಮತ್ತು ನಮ್ಮ ಈ ಇದು ರೈಲ್ವೆ ಸ್ಟೇಷನ್ ಹತ್ರ ಒಂದು ಇದೆಯಲ್ಲ ಅಂತ ಬರೋದು, ಈ ಪಕ್ಕದಲ್ಲಿ ಮಲೆ ಐಕ್ಲಿ ಹೋಗ್ಲಿಪುರ, ಮೂರು ಸ್ಕೂಲ್ ಕೊಟ್ಟಿದ್ರು, ಮೂರು ಹೊಲ ಕ್ಲಾಸ್ ಮಾಡೋದು, ಹದಿನೈದು ರೂಪಾಯಿ. ಪುಟ್ಟಣ್ಣವ್ರು ಕರ್ಕೊಂಡೋದ್ರು. ಪುಟ್ಟಣ್ಣವ್ರ ಹತ್ರ ಹೋದಾಗ ಫೈಟ್ ಮಾಡ್ತೇನೆ ಅಂದರು. ಎಲ್ಲ ನೋಡಿದ್ಮೇಲೆ ಮಾಡ್ತೀನಿ.
ಯಾವ ಪಿಕ್ಚರ್?
ರಂಗನಾಯಕ ನನಗೆ ಫೈಟ್ ಮಾಸ್ಟರ್ ಮಾಡ್ತೀನಿ ಅಂತ ಇಲ್ಲ, ಫೈಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಅವ್ರಾಯಿತು ಸರಿ ಮಾಡು, ಅದೇನು ಮಾಡ್ತೀಯ ಅಂದರು. ಏನು ಹೆಸರು ಅಂದರು, ರಘು ಅಂದೆ. ಏ ರಘು ಎರಡು ಮೂರು ಜನ ಅವರು, ನೀನು ಯಾವ ಊರು ಅಂದ. ಹಾಸನ. ಸರಿ ಹಾಸನ್ ರಘು ಮತ್ತು ಹಾಸನ್ ರಘು ಆಗೋಯ್ತು. ಸರಿ ಹದಿನೈದು ಒಂದು ವಾರ ಹದಿನೈದು ದಿನ ಕಳೀತು. ಅಷ್ಟೊತ್ತಿಗೆ ಬಂದ ಹುಡಿಕೊಂಡವನು, ನಂಜುಂಡ ಕರಿತಾರೆ ಡೈರೆಕ್ಟ್ರು ಅಂದ. ಯಾಕಪ್ಪ ಅಂದೆ, ನಿನ್ನ ಮಾಸ್ಟರ್ ತೊಗೊಂಡವ್ರು. ಹೇ ಮಾಸ್ಟರ್ಗಿಷ್ಟು ಮಾಡೋಕ್ಕೆ ಬರಲ್ಲಪ್ಪ, ಯೂನಿಯನ್ಗಳಿದ್ದಾವೆ, ಮ ತಮಿಳ್ನಾಡು ಡಾಮಿನೇಟ್ ಇದೆ ಅವರೆಲ್ಲ. ಆಗ South Indian director association, South Indian stunt, South Indian ಎಲ್ಲ ಮಾಡ್ಕೊಂಡಿದ್ರು ಅವರು, ಅವರದ್ದೇ ಡಾಮಿನೇಟ್. ನಮ್ಮನ್ನೆಲ್ಲ ಮಾಡೋಕ್ಕೆ ಬಿಡೋಲ್ಲ, ಕಷ್ಟ ಇದೆ. ಅವೆಲ್ಲ ಗೊತ್ತಿಲ್ಲ, ಹೆಸರು ಬರೆದ್ಬಿಟ್ಟವ್ರೆ, ಎಲ್ಲ ಯಾ ಹೊಡ್ತಾ ತಿಂತೀಯನು. ಸರಿ ಹೋಗಿ ಹೇಳ್ದೆ, ಹಿಂಗಿದೆ ಸರ್ ನಾನು. ಹೇ ಅವೆಲ್ಲ ಬಿಟ್ಟಾಕೋ, ನೀನು ಯಾರೋ ಇದೆಲ್ಲರೂ ಕರ್ಕೊಂಡು ಟ್ರೈನಿಂಗ್ ಮಾಡಿಬಿಟ್ಟು ರೆಡಿ ಮಾಡು, ನೀನೇ ಮಾಡೋದು ಫೈಟ್ರು, ಇಲ್ಲ ಫೈಟೇ ಬೇಡ ಸಿನಿಮಾದಲ್ಲಿ. ಒಂದೊಂದು ಚಾಲೆಂಜ್ ಆಯಿತು. ಆಗ ಈ ತಂಡಗಳನ್ನ ಹುಡುಕ್ದೆ. ಅಷ್ಟೊತ್ತಿಗೆಲ್ಲ ಪರಿಚಯ ಆಗಿದ್ದರು. ಇವ್ರನ್ನೆಲ್ಲ ಕಟ್ಟಾಕೊಂಡು ನಾನು ಇಂದಿರಾ ಮಾಲಲ್ಲಿ ಒಂದು ರೂಮಲ್ಲಿದ್ದೆ. ನಮ್ಮ ಹುಲಿಯ ಗೋವಿಂದು, ಸುರೇಶ, ರುದ್ರೇಶ, ಈ ಭಾಳ ಜನ ಹಳವರು, ರಣಧೀರ ಇವರೆಲ್ಲ. ಅಲ್ಲಿ ಪಾರ್ಕಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ ಯಾರನ್ನ ಹುಡುಕೋದು? ಅವ್ರು ಸ್ವಲ್ಪ ಜನ ಹುಡುಕಿದ್ರು. ಆ ಆ ಸಮಯದಲ್ಲಿ ಇದು ಯಾವುದೂ ವಿಷಯ ವಿದ್ಯೆನೇ ಗೊತ್ತಿಲ್ಲ, ಇದು ಚಂಟನ್ನೋದೇ ಗೊತ್ತಿಲ್ಲ ಪ್ರಪಂಚಕ್ಕೆ. ಅಲ್ಲಿ ಹೊಸದದು, ತಮಿಳ್ನಾಡಿಂದ ಬರೋರು ಮಾಡೋರು ದುಡ್ಡು ಇಸ್ಕೊಂಡು ಹೋಗೋರು. ಇದ್ರಲ್ಲಿ ಬದುಕು ಮಾಡ್ಬೋದು, ಇದ್ರಲ್ಲಿ ಸಂಪಾದನೆ ಮಾಡ್ಬೋದು, ಜೀವನ ಮಾಡ್ಬೋದು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಸುಮಾರಾಗಿ ಒಂದು ಹೆಜ್ಜೆ ಇಟ್ಟಿದ್ದೆ ನಾನು. ಮತ್ತೆ ಎಲ್ಲಿ ಪಿ ಮತ್ತೆ ಎಲ್ಲಿ ಪಿ ಟಿ ಮಾಸ್ಟರ್ ಹೋಗೋಕ್ಕಾಗಲ್ಲ, ನಾನು ಈ ಕಡೆ ಬರೋಕ್ಕಾಗಲ್ಲ. ಸರ್ ಅವಕಾಶ ಬಿಟ್ಟರೆ ಮತ್ತೆ ಸಿಗೋದಿಲ್ಲ. ತಮಿಳ್ನಾಡಿಗೆ ಹೋಗಿ ಮೆಂಬರ್ ಆಗೋದಕ್ಕೆ ಅಷ್ಟೊಂದು ದುಡ್ಡು ಇರಲಿಲ್ಲ ಆಗ ಆಗಲೇ. ಆಗ ಇವ್ರನ್ನೆಲ್ಲ ಹುಡುಕ್ದೆ. ಈ ಕರೆಕ್ಟಾಗಿ ಕನ್ನಡ ಭಾಷೆಯಲ್ಲಿ ಹೇಳಿದ್ರೆ ಟಪೋರಿಗಳನ್ನ, ಪಿಕ್ ಪಾಕೆಟರ್ಸು, ಆಫ್ ಮಾಡೋರ್ಸು, ಎಲ್ಲ ಪೊಲೀಸ್ ಕೇಸ್ ಇರೋರೇ ಬ್ಲ್ಯಾಕ್ ಟಿಕೆಟ್ ಮಾಡೋರು, ಎಲ್ಲರನ್ನು ಹುಡುಕಿ ಕೂಡಾಕಿ ರಾತ್ರಿ ಪ್ರಾಕ್ಟೀಸ್ ಮಾಡೋದು. ಎಲ್ಲಿ ಅವು ಒಂದು ಇಪ್ಪತ್ತ್ಮೂರು ಜನ ಮಾಡೋರು ಕೊಡಾಕಿದ್ದು, ಎಲ್ಲ ಟಪೋರಿ, ಎಲ್ಲ ನಂಬರ್ ಒನ್ಗಳೇ.
ಎಷ್ಟು ಜನ? ಎಲ್ಲ ಟಪರಿಗಳು.
ಬ ಬಸವನಗುಡಿ ಸರಿ ಇಂದಿರಾ ಗಾಂಧಿನಗರದ ಫೀಲ್ಡಲ್ಲಿ ಮಾಡ್ತಾಯಿದ್ರು. ನಮ್ಮ ಕಿರ್ಚಾಟ ನೋಡಿ ಪೊಲೀಸ್ ಹೇಳ್ಕೊಂಡು ಹೋಗ್ಬಿಡೋದು
ಎಲ್ಲಿಗೆ ಅಂದಿನ ಈಗ
ಪೊಲೀಸ್ ಸ್ಟೇಷನ್ಗೆ. ಏ ಒಕ್ಕೂಟ ಅಲ್ಲ, ಗ್ರೌಂಡು.
ಅಲ್ಲ, ಒಕ್ಕೂಟ ಇದೆಯಲ್ಲ, ಅಲ್ಲ
ಕೂಟ ಇನ್ನೂ ಹಾಗೆ ಕೂಟ ಹುಟ್ಟೇ ಇರಲಿಲ್ಲ.
ಜಾಗ ಜಾಗ
ಯಾಕೆ ಗ್ರೌಂಡು ಗಾಂಧಿನಗರ ಗ್ರೌಂಡ್ ಇಲ್ವಾ, ಮತ್ತು ಪಾರ್ಕು ವಜ್ರಶ್ರೀ ಎದುರುಗಡೆ ಇದು ನಡೀತಾ ಇತ್ತು.
ಹಾಂ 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 ಗೊತ್ತಾಯ್ತು.
ಆವಾಗ ನಮಗೆ ಸಿನಿಮಾ ಆದಾಗ ಭಾಳ ತೊಂದರೆಗಳು ಆಯಿತು. ಮಾಡ
ಅಲ್ಲ, ಪೊಲೀ ಪೊಲೀಸ್ನವ್ರು ಏನು ಮಾಡಿದ್ರು?
ಏನರ ಹಿಂಗೆ ಹಿಂಗೆ ಅಂದಾಗ ಅವ್ರಿಗೂ ಸ್ವಲ್ಪ ಅನು ಮನವರಿಕೆ ಆಯ್ತು, ಏನೋ ಮಾಡ್ತಾರೆ ಅಂತ. ಆಮೇಲೆ ನಮ್ಮ ಪರವಾಗಿ ಯಾರೂ ಇಲ್ವಲ್ಲ, ಆಗ ನಮ್ಮನ್ನು ಪರವಾಗಿ ನಿಂತವರು ಕುಳ್ಳಾಶ ಅಂತವರು. ಅಲ್ಲಿ ಆಗ ಲೀಡ್ರು ಒಂದು ಯೂನಿಯನ್ ಮಾಡಿದ್ರು ಆಗಲೇ ಆಲ್ರೆಡಿ, ಈ ವರ್ಕರ್ಸ್ ಯೂನಿಯನ್ ಅಂತ ಒಂದು ಮಾಡಿದರು. ಅವ್ರು ನಿಂತು ಇಲ್ಲಪ್ಪ ನೀವು ಮಾಡ್ರೆ ಏನೋ ಇದ್ದೀವಿ ಅಂತ. ಅವನು ಅಸಿಸ್ಟೆಂಟ್ ಡೈರೆಕ್ಟ್ರಾಗೆಲ್ಲ ಕೆಲಸ ಮಾಡಿದ್ರಾಗ ನನಗೆಲ್ಲ ಸ್ವಲ್ಪ ಗೈಡ್ ಮಾಡಿದ್ರು. ಸೊ ಈ ಸಿನಿಮಾ ಮಾಡಿದ್ಮೇಲೆ ಯೂನಿಯನ್ನಿಂದ ಮಾಡೋಂಗಿಲ್ಲ ಹಂಗೆ ಹಿಂಗೆ ಅಂತ ಆವಾಗಲೇ ಶುರುವಾಯ್ತು ಅವ್ರ ಕತೆಗಳು.
ಅಲ್ಲ, ಈಗ ನೀವು ಹೇಳ್ಕೊಡಕ್ಕೆ ಸ್ಟಾರ್ಟ್ ಆದ್ರಲ್ಲ ಟಪೋರಿ ಹುಡುಗರುಗಳು
ಹಾಂ ಹಾಂ ಕಲ್ತರು. ಅವರಿಗೆ ನೀನು ರೋಡಲ್ಲಿ ಹೊಡೆದಾಡಿದ್ರೆ ಪೊಲೀಸ್ ಹೇಳ್ಕೊಂಡು ಹೋಗ್ತಾರೆ, ಇಲ್ಲಿ ಹೊಡೆದಾಡಿದ್ರೆ ಕಾಸು ಬರ್ತದೆ, ಯಾವ್ದು ಬೇಕು ನಿಂಗೆ ಅಂತ. ಇದನ್ನು ಅಕ್ಸೆಪ್ಟ್ ಮಾಡೋದು. ಇದು ರಿಯಲ್ ಚ ಒಂದು ಸೋಷಿಯಲ್ ಎಲಿಮೆಂಟ್ಸ್ನ ಇವತ್ತು ಸ್ಟಾರ್ಗಳಾಗಿದ್ದಾರೆ. ಎಲಿಮೆಂಟ್ಸ್ ಅನ್ನೋದಲ್ಲ, ಆಗ ತಪ್ಪುದಾರಿ ಅಂದರೆ ಕೆಲಸ ಇರಲಿಲ್ಲ, ವೃತ್ತಿ ಇರಲಿಲ್ಲ, ಅವರು ಏನೋ ಒಂದು ಮಾಡ್ಕೊಂಡಿರು.
ಯಾರ್ಯಾರು?
ಇದ್ದಾರೆ ಹುಲಿಯಾ ಗೋವಿಂದು ಅಲ್ಲೇ ಅದೇ ಫೀಲ್ಡಲ್ಲಿದ್ದವರು. ಹುಲಿಯಾ ಗೋವಿಂದು, ನಮ್ಮ ಪ್ರಕಾಶು, ಅದಕ್ಕೆ ಮುಂಚೆ ರಣಧೀರ ಅವನು ಚೆನ್ನಾಗಿ ಇದ್ದ, ಭೋಜರಾಜು, ಇನ್ನೂ ಸ್ವಲ್ಪ ಜನ ಇದ್ದರು ಎಲ್ಲ. ಆಮೇಲೆ ಪ್ರೊಡ್ಯೂಸರ್ಗಳಾದರು. ಆಗ ಟ್ರೈನಿಂಗ್ ಸ್ಟಾರ್ಟ್ ಆಯಿತು. ಟ್ರೈನಿಂಗ್ ಸ್ಟಾರ್ಟ್ ಆದಾಗ ಗಲಾಟೆಗಳು ಸ್ಟಾರ್ಟ್ ಆಯಿತು. ಸಿನಿಮಾದವರು ನಮ್ಮನ್ನು ಮಾಡೋಕ್ಕೆ ಬಿಡಬಾರ್ದು, ಪುಟ್ಟಣ್ಣವ್ರು ಹೇಳಿದ್ರು ನೀನೇ ಮಾಡಬೇಕು ಅಂತ. ಆ ಸಂದರ್ಭ ಎಂಬತ್ತ್ಮೂರವರೆಗೂ ನಾವು ಭಾಳ ಕಷ್ಟ ಆಯಿತು. ಎಂಬತ್ತ್ಮೂರರಲ್ಲಿ ನಾನು ಈ ಸಾಹಸ ಕಲಾವಿದರ ಸಂಘವನ್ನು ಕಟ್ಟಿದೆ. ಹೇಳಿದೆ ಪುಟ್ಟಣ್ಣವರು, ಕಟ್ಟಪ್ಪ ನೀನು. ಅವ್ರು ಬರೆದ್ರು, ನಾನೇ ಬ್ರಹ್ಮ, ನಾನು ಹೇಳಿದ್ದೆ ನಡೀತದೆ ಇಲ್ಲಿ, ಯಾರೂ ಬರೋಂಗಿಲ್ಲ, ನಮ್ಮವರೇ ಮಾಡಬೇಕು ಅಂಥೇಳಿ ನನಗೆ ಅವತ್ತು ಅವಕಾಶ ಕೊಟ್ಟರು. ಆವತ್ತು ಅವಕಾಶ ಕೊಟ್ಟಿದ್ದಕ್ಕೆ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಮೊದಲ ಸಾಹಸ ಕ ನಿರ್ದೇಶಕನಾಗಿ ಬಂದೆ.